40 ವರ್ಷ ದಾಟಿದ್ದವರು ಸನಿಹದಲ್ಲಿ ಇರುವ ವಸ್ತುಗಳನ್ನು ಸರಿಯಾಗಿ ನೋಡಲು ಮತ್ತು ಅಕ್ಷರಗಳನ್ನು ಓದಲು ಇನ್ನು ಮುಂದೆ ಕಣ್ಣಿಗೆ ಕನ್ನಡಕ ಧರಿಸುವ ಪರಿಸ್ಥಿತಿ ಇರುವುದಿಲ್ಲ. ಕಣ್ಣಿಗೆ ಒಂದೆರಡು ಹನಿ ಐ ಡ್ರಾಪ್ ಹಾಕಿದ್ರೆ ಸಾಕು, ಎಲ್ಲ ಅಕ್ಷರಗಳು ಮತ್ತು ಸಮೀಪದಲ್ಲಿ ಇರುವ ವಸ್ತುಗಳು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಮುಂಬೈನ ಫಾರ್ಮಾಸ್ಯೂಟಿಕಲ್ ಕಂಪನಿಯೊಂದು ಪ್ರೆಸ್ವ್ಯೂ ಎಂಬ ಐ ಡ್ರಾಪ್ ಅನ್ನು ಆವಿಷ್ಕಾರಗೊಳಿಸಿದೆ. ಈ ಐ ಡ್ರಾಪ್ ಕಣ್ಣಿನ ಪಾಪೆಯ ಗಾತ್ರವನ್ನು ತಗ್ಗಿಸಿ ಸನಿಹ ದೃಷ್ಟಿದೋಷವನ್ನ ನಿವಾರಿಸುತ್ತದೆ. ಕಣ್ಣಿಗೆ ಒಂದು ಹನಿ ಹಾಕಿದ್ರೆ ಮುಂದಿನ 6 ಗಂಟೆಗಳವರೆಗೆ ಕಣ್ಣು ಸ್ಪಷ್ಟವಾಗಿ ಕಾಣಿಸುತ್ತದೆ. ಮೊದಲ ಹನಿ ಹಾಕಿದ್ದ 3ರಿಂದ 6 ಗಂಟೆಯೊಳಗಾಗಿ ಮತ್ತೊಂದು ಹನಿ ಹಾಕಿದ್ದಲ್ಲಿ ನೋಟದ ಅವಧಿ ಮತ್ತಷ್ಟು ದೀರ್ಘವಾಗುತ್ತದೆ ಎಂದು ಕಂಪನಿಯ ಸಿಇಒ ನಿಖಿಲ್ ಮರ್ಸೂರ್ಕರ್ ತಿಳಿಸಿದ್ದಾರೆ. ಅಕ್ಟೋಬರ್ನಲ್ಲಿ ಭಾರತೀಯ ಮಾರುಕಟ್ಟೆಯಲ್ಲಿ ಪ್ರೆಸ್ವ್ಯೂ ಲಭ್ಯವಾಗಲಿದೆ. ಪ್ರೆಸ್ವ್ಯೂ 40ರಿಂದ 50 ವರ್ಷದ ವಯೋಮಾನದವರು ಬಳಸಬಹುದಾದ ಐ ಡ್ರಾಪ್ ಆಗಿದೆ. ಇದರ ಬೆಲೆ ಅಂದಾಜು 350 ರೂಪಾಯಿ. ವಿದೇಶಗಳಲ್ಲಿ ಈ ರೀತಿಯ ಐ ಡ್ರಾಪ್ ಬಳಕೆಯಲ್ಲಿದೆ. ಆದರೆ ಭಾರತದಲ್ಲಿ ಈ ರೀತಿಯ ಐ ಡ್ರಾಪ್ ಅನ್ನು ಫಸ್ಟ್ ಟೈಮ್ ಸಿದ್ಧಪಡಿಸಿ ಮಾರುಕಟ್ಟೆಗೆ ಬಿಡಲಾಗುತ್ತಿದೆ. ಈ ಐ ಡ್ರಾಪ್ಗೆ ಔಷಧಿ ನಿಯಂತ್ರಣ ಸಂಸ್ಥೆಯ ಅನುಮತಿಯೂ ದೊರೆತಿದೆ. ಆದರೂ ಸಾರ್ವಜನಿಕರು I specialist ಅವರನ್ನ ಸಂಪರ್ಕಿಸಿ ನಂತರ ಪರ್ಚೇಸ್ ಮಾಡಬಹುದು.
Bear in mind that Indian eyes are more pigmented than Caucasian eyes. So the studies were never done on any formulation intended for the population here in India. We recommend that everyone, irrespective of their age, should see an eye doctor at least once every year. And this medicine is only available against the prescription of a doctor. So it's very important that they only get it from the doctor. It's not available for purchase over the counter at all.